ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ António Guterres ಅವರು ಮುಸ್ಲಿಂ ವಿರೋಧಿ ಪೂರ್ವಗ್ರಹವನ್ನು ತಡೆಗಟ್ಟೋಕೆ ಸರ್ಕಾರಗಳು ಮತ್ತು ಡಿಜಿಟಲ್ ವೇದಿಕೆಗಳು ನಿರ್ಣಾಯಕ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ಇವತ್ತು ಜಾಗತಿಕವಾಗಿ ನಮ್ಮ ಸಮಾಜ ಹಾಗೂ ರಾಜಕೀಯದಲ್ಲಿ ಧಾರ್ಮಿಕ ಅಸಹಿಷ್ಣುತೆ ಹೇಗೆ ತೀವ್ರಗೊಳ್ತಿದೆ ಅನ್ನೋದಕ್ಕೆ ಸಾಕ್ಷಿ ಇದು. ಇದೇ ಸಂದರ್ಭದಲ್ಲಿ ಧಾರ್ಮಿಕ ತಾರತಮ್ಯವನ್ನ ಖಂಡಿಸ್ತೀವಿ ಅಂತ ಭಾರತ ವಿಶ್ವಸಂಸ್ಥೆಯಲ್ಲಿ ಹೇಳಿದೆ. ಆದರೆ ದೇಶದೊಳಗೆ ಮುಸ್ಲಿಮರ ವಿರುದ್ಧ ನಡೀತಿರುವ ಕೋಮುವಾದಿ ರಾಜಕೀಯ ಪ್ರೇರಿತ ದಾಳಿಗಳ ವಿರುದ್ಧ ಮೋದಿ ಸರ್ಕಾರದ ನಿಲುವೇನು ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ಮಧ್ಯಪ್ರಾಚ್ಯ, ಯುರೋಪ್ ಮತ್ತು ದಕ್ಷಿಣ ಏಷ್ಯಾದ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಇಸ್ಲಾಮೋಫೋಬಿಯಾದ ಬಗ್ಗೆ ವಿಶ್ವಸಂಸ್ಥೆ ನೀಡಿರುವ ಪ್ರತಿಕ್ರಿಯೆ ಪಾಶ್ಚಿಮಾತ್ಯ ರಾಷ್ಟ್ರಗಳ ದ್ವಂದ್ವ ನೀತಿಯನ್ನೇ ಪ್ರತಿಬಿಂಬಿಸುತ್ತೆ. ಭಾರತ ನಿನ್ನೆ Islamophobia ವಿರುದ್ಧ ವಿಶ್ವಸಂಸ್ಥೆಯಲ್ಲಿ ತನ್ನ ಬದ್ಧತೆಯನ್ನ ಘೋಷಿಸಿದೆ. ಆದರೆ ದೇಶದಲ್ಲಿ ಮಡಿಲ ಮಾಧ್ಯಮಗಳು ಮುಸ್ಲಿಮರ ಬಗ್ಗೆ ಸುಳ್ಳು ಹಾಗೂ ದ್ವೇಷ ಹರಡೋದು ಮತ್ತು ಪ್ರಭಾವಿ ರಾಜಕೀಯ ನಾಯಕರು ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾಡೋದು ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಮುಸ್ಲಿಂ ವಿರೋಧಿ ಪೂರ್ವಾಗ್ರಹ ಜಗತ್ತಿನಾದ್ಯಂತ ಆತಂಕಕಾರಿ ಮಟ್ಟದಲ್ಲಿ ಹೆಚ್ಚಳವಾಗ್ತಾ ಇರೋದು ವಿಶ್ವಸಂಸ್ಥೆ ಸೇರಿದಂತೆ ಅಂತಾರಾಷ್ಟ್ರೀಯ ಸಮುದಾಯದ ಗಮನ ಸೆಳೆದಿದೆ. ಈ ಹಿನ್ನೆಲೆಯಲ್ಲಿ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ António Guterres ಸರ್ಕಾರಗಳು ಮತ್ತು ಡಿಜಿಟಲ್ ವೇದಿಕೆಗಳು ಮುಸ್ಲಿಮರ ವಿರುದ್ಧ ನಡೀತಿರುವ ತಾರತಮ್ಯ ಮತ್ತು ದ್ವೇಷ ಭಾಷಣವನ್ನ ತಡೆಗಟ್ಟೋಕೆ ಕಠಿಣ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಶನಿವಾರ ಒತ್ತಾಯಿಸಿದ್ದಾರೆ. ಜಗತ್ತಿನಾದ್ಯಂತ ಮುಸ್ಲಿಂ ವಿರೋಧಿ ಪೂರ್ವಾಗ್ರಹದಲ್ಲಿ ಹೆಚ್ಚಳವಾಗ್ತಿರೋದು ಕಳವಳಕಾರಿ. ಸರ್ಕಾರಗಳು ಮತ್ತು ಡಿಜಿಟಲ್ ವೇದಿಕೆಗಳು ಈ ತಾರತಮ್ಯ, ದ್ವೇಷ ಭಾಷಣದ ವಿರುದ್ಧ ನಿರ್ಣಾಯಕ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ António Guterres ಒತ್ತಾಯಿಸಿದ್ದಾರೆ. ಶನಿವಾರ ಅಂತಾರಾಷ್ಟ್ರೀಯ Islamophobia ವಿರೋಧಿ ದಿನಾಚರಣೆಯ ಸಂದರ್ಭದಲ್ಲಿ ವಿಡಿಯೋ ಸಂದೇಶದಲ್ಲಿ ಮಾತನಾಡಿದ ಗುಟೆರೆಸ್, ಜಾಗತಿಕವಾಗಿ ಮುಸ್ಲಿಂ ಸಮುದಾಯಗಳು ಎದುರಿಸುತ್ತಿರುವ ಹೆಚ್ಚುತ್ತಿರುವ ಸವಾಲುಗಳನ್ನು ಉಲ್ಲೇಖಿಸಿದ್ರು. ಇಸ್ಲಾಂ ವಿರುದ್ಧ ಜಾಗತಿಕ ಮಟ್ಟದಲ್ಲಿ ಪ್ರಚೋದನೆ, ಹಿಂಸಾಚಾರ ಮತ್ತು ತಾರತಮ್ಯ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ Islamophobia ವಿರೋಧಿ ದಿನದ ಆಚರಣೆಯನ್ನ ಶುರು ಮಾಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪಾಕಿಸ್ತಾನ ಒಐಸಿ ಅಂದ್ರೆ ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕೋಆಪರೇಷನ್ ಸದಸ್ಯ ರಾಷ್ಟ್ರಗಳ ಪರವಾಗಿ ಈ ಪ್ರಸ್ತಾವನೆಯನ್ನ ವಿಶ್ವಸಂಸ್ಥೆಯ ಮುಂದಿಟ್ಟಿತ್ತು. ಇದನ್ನ ಬೆಂಬಲಿಸಿದ ವಿಶ್ವಸಂಸ್ಥೆ ಮಾರ್ಚ್ ಹದಿನೈದನ್ನ ಅಂತಾರಾಷ್ಟ್ರೀಯ Islamophobia ವಿರೋಧಿ ದಿನ ಅಂತ ಘೋಷಿಸಿತು. ಈ ದಿನಾಂಕವನ್ನ ಆಯ್ಕೆ ಮಾಡಿರೋದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನ್ಯೂಜಿಲೆಂಡ್ನ ಕ್ರೈಸ್ಟ್ ಚರ್ಚ್ ಮಸೀದಿಯ ಮೇಲೆ ನಡೆದ ಭಯೋತ್ಪಾದಕ ದಾಳಿಯ ನೆನಪಿಗಾಗಿ. ಆ ದಾಳಿಯಲ್ಲಿ ಐವತ್ತೊಂದು ಮುಸ್ಲಿಮರು ಪ್ರಾಣ ಕಳೆದುಕೊಂಡಿದ್ರು. ಈ ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ Islamophobia ವಿರೋಧಿ ದಿನದಂದು ಮುಸ್ಲಿಮರ ವಿರುದ್ಧ ಭಯೋತ್ಪಾದನೆ ಹೇಗೆ ಜಗತ್ತಿನಾದ್ಯಂತ ಆತಂಕಕಾರಿ ಮಟ್ಟಕ್ಕೆ ತಲುಪಿದೆ ಅನ್ನೋದನ್ನ ಎತ್ತಿ ತೋರಿಸಲಾಗುತ್ತೆ. ಈ ದಿನಾಚರಣೆಯ ಉದ್ದೇಶ Islamophobia ಮತ್ತು ಮುಸ್ಲಿಂ ಸಮುದಾಯದ ವಿರುದ್ಧ ನಡೆಯುವ ದ್ವೇಷ ಭಾವನೆಗಳನ್ನ ತಡೆಯೋಕೆ ಜಾಗತಿಕವಾಗಿ ಜಾಗೃತಿಯನ್ನ ಹೆಚ್ಚಿಸೋದು, ಮುಸ್ಲಿಮರ ಮೇಲೆ ನಡೆಯುವ ದೌರ್ಜನ್ಯ, ಮಸೀದಿಗಳ ಮೇಲೆ ದಾಳಿ, ಮಾನವ ಹಕ್ಕುಗಳ ಉಲ್ಲಂಘನೆ ಹಾಗೂ ಆನ್ಲೈನ್ ಮತ್ತು ಆಫ್ಲೈನ್ ದ್ವೇಷ ಭಾಷಣಗಳ ವಿರುದ್ಧ ಜಾಗತಿಕ ಮಟ್ಟದಲ್ಲಿ ಹೋರಾಟ ನಡೆಸೋದು ಇದರ ಪ್ರಮುಖ ಉದ್ದೇಶವಾಗಿದೆ. ಜನಾಂಗೀಯ ತಾರತಮ್ಯದಿಂದ ಹಿಡಿದು ಮಾನವ ಹಕ್ಕುಗಳು, ಧಾರ್ಮಿಕ ಪೂಜಾ ಸ್ಥಳಗಳಲ್ಲಿನ ಉಲ್ಲಂಘನೆಯವರೆಗೆ ಮುಸ್ಲಿಂ ವಿರೋಧಿ ಪೂರ್ವಾಗ್ರಹದಲ್ಲಿ ನಾವು ಆತಂಕಕಾರಿ ಹೆಚ್ಚಳವನ್ನ ಕಾಣ್ತಿದೀವಿ ಅಂತ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ António Guterres ಹೇಳಿದ್ದಾರೆ. ನಿರ್ದಿಷ್ಟವಾಗಿ ಯಾವುದೇ ದೇಶಗಳನ್ನ ಹೆಸರಿಸದೆ ಮಾತನಾಡಿದ ಗುಟೆರೆಸ್, ಎಲ್ಲರ ಒಳಗೊಳ್ಳುವಿಕೆಯನ್ನ ಪ್ರೋತ್ಸಾಹಿಸಿ ಧಾರ್ಮಿಕ ಸ್ವಾತಂತ್ರ್ಯಗಳನ್ನ ರಕ್ಷಿಸೋಕೆ ಸರ್ಕಾರಗಳು ಮುಂದಾಗಬೇಕು ಅಂತ ಒತ್ತಿ ಹೇಳಿದ್ರು. ಆನ್ಲೈನ್ಗಳ ಮೂಲಕ ನಡೀತಿರುವ ದ್ವೇಷ ಭಾಷಣ ಮತ್ತು Islamophobia ಹರಡುವಿಕೆಯನ್ನ ತಡೆಯೋಕೆ ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಕ್ರಮ ಕೈಗೊಳ್ಳಬೇಕು ಅಂತ ಅವರು ಕರೆ ನೀಡಿದ್ದಾರೆ. ಒಂದು ಸಮುದಾಯದ ಮೇಲೆ ದಾಳಿ ನಡೆದಾಗ ಅದು ನಿರ್ದಿಷ್ಟ ಸಮುದಾಯಕ್ಕೆ ಮಾತ್ರ ಸೀಮಿತವಲ್ಲ, ಎಲ್ಲ ಸಮುದಾಯದ ಹಕ್ಕುಗಳು ಮತ್ತು ಸ್ವಾತಂತ್ರ್ಯಗಳು ಅಪಾಯದಲ್ಲಿವೆ ಅಂತ ಅರ್ಥ. ಜಾಗತಿಕ ಸಮುದಾಯವಾಗಿ ನಾವು ಧರ್ಮಾಂಧತೆಯನ್ನ ತಿರಸ್ಕರಿಸಬೇಕು ಮತ್ತು ನಿರ್ಮೂಲನೆ ಮಾಡಬೇಕು ಅಂತ ವಿಶ್ವಸಂಸ್ಥೆಯ ಮುಖ್ಯಸ್ಥ ಗುಟೆರೆಸ್ ಆಗ್ರಹಿಸಿದ್ದಾರೆ. ಮುಸ್ಲಿಂ ಮಹಿಳೆಯರನ್ನ ಹೆಚ್ಚಾಗಿ ದಮನಿತರಂತೆ ಚಿತ್ರಿಸುವ ಕೆಲಸಗಳು ಅವ್ಯಾಹತವಾಗಿದೆ. ಈ ಕಾರಣದಿಂದ ಅದನ್ನ ಇಸ್ಲಾಮೋಫೋಬಿಯಾದ ದೃಷ್ಟಿಕೋನದಲ್ಲಿ ನೋಡಲಾಗತ್ತೆ. ಈ ಸಮಸ್ಯೆಯನ್ನ ಪರಿಹರಿಸೋಕೆ ಸಮಾನತೆ ಮತ್ತು ವೈವಿಧ್ಯತೆಯನ್ನ ಉತ್ತೇಜಿಸುವ ನ್ಯಾಯಸಮ್ಮತ ಪ್ರಾತಿನಿಧ್ಯ ಮತ್ತು ನೀತಿಗಳ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಎಲ್ಲಾ ಧರ್ಮಗಳ ಜನರನ್ನ ಒಳಗೊಂಡು ಶಾಂತಿ ಮತ್ತು ಘನತೆಯಿಂದ ಸಹಬಾಳ್ವೆ ನಡೆಸಬಹುದಾದ ಸಮಾಜಗಳನ್ನ ನಿರ್ಮಿಸುವಲ್ಲಿ ಕ್ರಮ ಕೈಗೊಳ್ಳುವಂತೆ ಗುಟೆರೆಸ್ ವಿಶ್ವದ ನಾಯಕರು, ನಾಗರಿಕ ಸಮಾಜಗಳನ್ನು ಒತ್ತಾಯಿಸಿದ್ದಾರೆ. ಧಾರ್ಮಿಕ ತಾರತಮ್ಯ ಎಲ್ಲ ಧರ್ಮಗಳ ಅನುಯಾಯಿಗಳ ಮೇಲೆ ಪರಿಣಾಮವನ್ನು ಬೀರುವ ವ್ಯಾಪಕ ಸವಾಲಾಗಿದೆ ಅನ್ನೋದನ್ನು ಗುರುತಿಸುವ ಅಗತ್ಯಕ್ಕೆ ಒತ್ತು ನೀಡಿರುವ ಭಾರತ, ಮುಸ್ಲಿಮರ ವಿರುದ್ಧ ಧಾರ್ಮಿಕ ಅಸಹಿಷ್ಣುತೆಯ ಘಟನೆಗಳನ್ನು ಖಂಡಿಸುವಲ್ಲಿ ತಾನು ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳೊಂದಿಗೆ ಒಗ್ಗಟ್ಟಾಗಿದ್ದೇನೆ ಅಂತ ಹೇಳಿದೆ. ಭಾರತ ವಿವಿಧತೆ ಮತ್ತು ಬಹುತ್ವದ ನೆಲೆಯಾಗಿದೆ. ನಾವು ಜಗತ್ತಿನ ಬಹುತೇಕ ಎಲ್ಲ ಪ್ರಮುಖ ಧರ್ಮಗಳ ಅನುಯಾಯಿಗಳಿಗೆ ನೆಲೆಯಾಗಿದ್ದೇವೆ. ಭಾರತ ನಾಲ್ಕು ವಿಶ್ವ ಧರ್ಮಗಳಾದ ಹಿಂದೂ, ಬೌದ್ಧ, ಜೈನ ಮತ್ತು ಸಿಖ್ ಧರ್ಮಗಳ ಜನ್ಮಸ್ಥಾನವಾಗಿದೆ. ಭಾರತದಲ್ಲಿ ಇಪ್ಪತ್ತು ಕೋಟಿಗೂ ಅಧಿಕ ಪ್ರಜೆಗಳು ಇಸ್ಲಾಂ ಧರ್ಮವನ್ನ ಆಚರಿಸ್ತಿರೋದ್ರೊಂದಿಗೆ ಅದು ವಿಶ್ವದಲ್ಲಿ ಅತ್ಯಂತ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿರುವ ದೇಶಗಳಲ್ಲಿ ಒಂದಾಗಿದೆ ಅಂತ ವಿಶ್ವಸಂಸ್ಥೆಯಲ್ಲಿ ಭಾರತದ ಕಾಯಂ ಪ್ರತಿನಿಧಿಯಾಗಿರುವ ರಾಯಭಾರಿ ಪಿ ಹರೀಶ್ ಅವರು ಶುಕ್ರವಾರ ಹೇಳಿದ್ದಾರೆ. Islamophobia ವಿರುದ್ಧ ಅಂತಾರಾಷ್ಟ್ರೀಯ ದಿನಾಚರಣೆ ಅಂಗವಾಗಿ ವಿಶ್ವಸಂಸ್ಥೆಯ ಸಾಮಾನ್ಯ ಅಧಿವೇಶನದಲ್ಲಿ ಸರ್ವ ಸದಸ್ಯರ ವಿದ್ಯುಕ್ತ ಸಭೆಯನ್ನ ಉದ್ದೇಶಿಸಿ ಮಾತನಾಡ್ತಿದ್ದ ಅವರು, ಧಾರ್ಮಿಕ ತಾರತಮ್ಯ, ದ್ವೇಷ ಮತ್ತು ಹಿಂಸಾಚಾರದಿಂದ ಮುಕ್ತವಾದ ಜಗತ್ತನ್ನ ಬೆಳೆಸೋದು ಅನಾದಿ ಕಾಲದಿಂದಲೂ ಭಾರತದ ಜೀವನ ವಿಧಾನವಾಗಿದೆ ಅಂತ ಹೇಳಿದ್ದಾರೆ. ಮುಸ್ಲಿಮರ ವಿರುದ್ಧ ಧಾರ್ಮಿಕ ಅಸಹಿಷ್ಣುತೆಯ ಘಟನೆಗಳನ್ನ ಖಂಡಿಸುವಲ್ಲಿ ನಾವು ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳೊಂದಿಗೆ ಒಗ್ಗಟ್ಟಾಗಿದ್ದೇವೆ. ಆದರೂ ಧಾರ್ಮಿಕ ತಾರತಮ್ಯ ಎಲ್ಲ ಧರ್ಮಗಳ ಅನುಯಾಯಿಗಳ ಮೇಲೆ ಪರಿಣಾಮವನ್ನ ಬೀರುವ ವ್ಯಾಪಕ ಸವಾಲಾಗಿದೆ ಅಂತ ಗುರುತಿಸೋದು ಕಡ್ಡಾಯವಾಗಿದೆ ಅಂತ ಅವರು ಹೇಳಿದ್ದಾರೆ. ವಿವಿಧ ರೂಪಗಳಲ್ಲಿ ಧಾರ್ಮಿಕ ಭೀತಿ ನಮ್ಮ ವೈವಿಧ್ಯಮಯ ಜಾಗತಿಕ ಸಮಾಜದ ಸ್ವರೂಪಕ್ಕೆ ಬೆದರಿಕೆಯಾಗಿದೆ ಅಂತ ಒಪ್ಕೊಳ್ಳೋದು ಅರ್ಥಪೂರ್ಣ ಪ್ರಗತಿಯ ಮಾರ್ಗವಾಗಿದೆ ಅನ್ನೋದ್ರಲ್ಲಿ ನಾವು ಬಲವಾದ ನಂಬಿಕೆಯನ್ನ ಹೊಂದಿದ್ದೀವಿ ಅಂತ ಅವರು ಹೇಳಿದ್ದಾರೆ. ಹರೀಶ್ ಅವರು ಪವಿತ್ರ ರಂಜಾನ್ ಮಾಸ ಮತ್ತು ಹೋಳಿ ಶುಭಾಶಯಗಳನ್ನ ಕೋರುವ ಮೂಲಕ ತಮ್ಮ ಮಾತುಗಳನ್ನ ಆರಂಭಿಸಿದ್ರು. ಪೂಜಾ ಸ್ಥಳಗಳು ಮತ್ತು ಧಾರ್ಮಿಕ ಸಮುದಾಯಗಳನ್ನ ಗುರಿಯಾಗಿಸಿಕೊಂಡು ಆತಂಕಕಾರಿಯಾಗಿ ಹೆಚ್ಚುತ್ತಿರುವ ಹಿಂಸಾಚಾರದ ಬಗ್ಗೆ ಭಾರತದ ಕಳವಳ ವ್ಯಕ್ತಪಡಿಸಿದ ಅವರು, ಎಲ್ಲ ಸದಸ್ಯ ರಾಷ್ಟ್ರಗಳಿಂದ ಎಲ್ಲ ಧರ್ಮಗಳಿಗೆ ಸಮಾನ ಗೌರವದ ತತ್ವಕ್ಕೆ ನಿರಂತರ ಬದ್ಧತೆ ಮತ್ತು ದೃಢವಾದ ಕ್ರಮದ ಮೂಲಕ ಮಾತ್ರ ಇದನ್ನ ಎದುರಿಸಬಹುದು. ಎಲ್ಲ ದೇಶಗಳು ತಮ್ಮೆಲ್ಲ ಪ್ರಜೆಗಳನ್ನ ಸಮಾನವಾಗಿ ನಡೆಸಿಕೊಳ್ಳೋಕೆ ಬದ್ಧವಾಗಿರಬೇಕು ಮತ್ತು ಧಾರ್ಮಿಕ ತಾರತಮ್ಯವನ್ನ ಉತ್ತೇಜಿಸುವ ನೀತಿಗಳನ್ನ ಅನುಸರಿಸಬಾರದು. ನಮ್ಮ ಶಿಕ್ಷಣ ವ್ಯವಸ್ಥೆ ದ್ವೇಷ ನೀತಿಗಳನ್ನ ಶಾಶ್ವತಗೊಳಿಸೋದಿಲ್ಲ ಅಥವಾ ಧರ್ಮಾಂಧತೆಯನ್ನ ಪ್ರೋತ್ಸಾಹಿಸೋದಿಲ್ಲ ಅನ್ನೋದನ್ನ ನಾವು ಖಚಿತಪಡಿಸಿಕೊಳ್ಬೇಕು ಅಂತ ಹೇಳಿದ್ದಾರೆ. ಪ್ರಧಾನಿ ಮೋದಿಜಿ ಕೂಡ ಜಾಗತಿಕ ವೇದಿಕೆಯಲ್ಲಿ ಮಾತನಾಡುವಾಗ ಇದೇ ರೀತಿ ಮಾತನಾಡ್ತಾರೆ. ಈ ಹಿಂದೆ ಅಮೆರಿಕದಲ್ಲಿ ಅಲ್ಲಿನ ಅಧ್ಯಕ್ಷರ ಜೊತೆ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುವಾಗಲೇ ಭಾರತದಲ್ಲಿ ಧಾರ್ಮಿಕ ತಾರತಮ್ಯ ಅನ್ನೋದೇ ಇಲ್ಲ ಅಂತ ಹೇಳಿದ್ರು. ಆದ್ರೆ ಅದಾದ ಮೇಲೆ ಕಳೆದ ಲೋಕಸಭೆ ಚುನಾವಣೆ ಪ್ರಚಾರದ ವೇಳೆ ಅವರೇ ಮುಸ್ಲಿಮರನ್ನ ನುಸುಳುಕೋರರು, ಹೆಚ್ಚು ಮಕ್ಕಳಿರೋರು ಅಂತ ಜರುದ್ರು. ಅವರ ನೇತೃತ್ವದಲ್ಲಿ ಬಿಜೆಪಿ ಸಂಘ ಪರಿವಾರದ ಪ್ರಮುಖ ನಾಯಕರು ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾಡ್ತಾರೆ, ಹಸಿ ಹಸಿ ಸುಳ್ಳು ಹೇಳ್ತಾರೆ. ಭಾರತದಲ್ಲಿ ಸಂಘ ಪರಿವಾರದ ಒಂದಷ್ಟು ಪುಂಡರು ಮಾತ್ರ ಇಸ್ಲಾಂ ಮತ್ತು ಮುಸ್ಲಿಮರ ವಿರುದ್ಧ ದ್ವೇಷ ಹರಡ್ತಾರೆ ಅನ್ನುವಂತಿದ್ದ ಚಿತ್ರಣ ಸಂಪೂರ್ಣ ಬದಲಾಗಿ ಇಸ್ಲಾಂ ಹಾಗೂ ಮುಸ್ಲಿಮರ ವಿರುದ್ಧದ ದ್ವೇಷ ಮುಖ್ಯವಾಹಿನಿಗೆ ಬಂದಿದ್ದು ಮೋದಿಜಿ ಪ್ರಧಾನಿಯಾಗಿ ಕಳೆದ ಹತ್ತು ವರ್ಷಗಳಲ್ಲಿ. ಪ್ರಧಾನಿ, ಮುಖ್ಯಮಂತ್ರಿ, ಮಂತ್ರಿಗಳು, ಸರ್ಕಾರಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ನ್ಯಾಯಾಧೀಶರು ನೇರವಾಗಿ ಮುಸ್ಲಿಮರ ವಿರುದ್ಧ ಸಾರ್ವಜನಿಕ ಭಾಷಣಗಳಲ್ಲಿ ಮಾತನಾಡುವ ಭಯಾನಕ ಸನ್ನಿವೇಶ ಸೃಷ್ಟಿಯಾಗಿದ್ದು ಮೋದಿಜಿ ಪ್ರಧಾನಿಯಾದ ಬಳಿಕ. ಮಡಿಲ ಮೀಡಿಯಾಗಳು ಹಾಗೂ ಸೋಷಿಯಲ್ ಮೀಡಿಯಾಗಳಂತೂ ಮುಸ್ಲಿಂ ದ್ವೇಷದ ಭಯಾನಕ ತಾಣಗಳಾಗಿ ಬಿಟ್ಟಿವೆ. ಹೀಗಿರುವಾಗ ಧಾರ್ಮಿಕ ತಾರತಮ್ಯವನ್ನ ನಾವು ಖಂಡಿಸ್ತೇವೆ ಅಂತ ಭಾರತ ಜಾಗತಿಕ ವೇದಿಕೆಯಲ್ಲಿ ಹೇಳುವಾಗ ವಿಚಿತ್ರವಾಗಿ ಕೇಳಿಸುತ್ತೆ. ಆದ್ರೂ ಕನಿಷ್ಠ ಅಧಿಕೃತವಾಗಿ ಇಂಥದ್ದೊಂದು ನೀತಿಯನ್ನ ಇನ್ನೂ ಉಳಿಸ್ಕೊಂಡಿದೆ ಅನ್ನೋ ಕಾರಣಕ್ಕೆ ಇದು ಅಭಿನಂದನಾರ್ಹ. ಇನ್ನಾದ್ರೂ ರಾಯಭಾರಿ ಹರೀಶ್ ಅವರು ವಿಶ್ವಸಂಸ್ಥೆಯಲ್ಲಿ ಹೇಳಿದ್ದನ್ನ ಮೋದಿ ಸರ್ಕಾರ ಇಲ್ಲಿ ಪಾಲಿಸುವಂತಾಗ್ಲಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.